Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ನಡುವೆ ಸರಿಯಾಗಿ ವ್ಲಾಗ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ರಕ್ಷಿನ ಬಿಟ್ಟು ಬಂದೆ. ಇವಾಗ ತಿಂಡಿ ಮಾಡಬೇಕು. ತುಂಬಾ ಚಳಿ ಇವಾಗಂತೂ. ತಿಂಡಿಗೆ ಬಂದು ಕಾಳು ಉಪ್ಪಿಟ್ಟು, ಅವರೆಕಾಳು ಅಕ್ಕಿ ಉಪ್ಪಿಟ್ಟು ಮತ್ತು ಸ್ವಲ್ಪ ಕಾಳು ಮೊಳಕೆ ಕಟ್ಟಿ ಸಲಾಡ್ ಥರ ಮಾಡ್ಕೊಂಡಿದ್ದೀನಿ. ನಡುವೆ ಅಂತೂ ತುಂಬ ಫೇವ್ರೇಟ್ ಆಗಿಬಿಟ್ಟಿದೆ ರಕ್ಷಿಗೆ. ಫಸ್ಟ್ ಫಸ್ಟು ತಿಂತಾನೇ ಇರಲಿಲ್ಲ, ಇವಾಗ ಡೈಲಿ ಮಾಡಮ್ಮ ಅಂತ ಹೇಳ್ತಾನೆ. ಹೆಸ್ರು ಕಾಳು ಮತ್ತು ಮಟ್ಕದ ಕಾಳು ಎರಡನ್ನೂ ಇವಾಗ ರೆಗ್ಯುಲರಾಗಿ ಮೊಳಕೆ ಕಟ್ಟಿ ಅದ್ರ ಸಲಾಡ್ನ ಡೈಲಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಹಂಗೆ ಕಂಟಿನ್ಯೂ ಆಗಲಿ ಅಂತ ಹೇಳ್ಬಿಟ್ಟು. ಸ್ಟಾರ್ಟಿಂಗಲ್ಲಿ ರಕ್ಷಿಗೆ ಹಂಗೇನೆ, ನಾನು ಏನು ಮಾಡಿಕೊಟ್ರೆ ಇದು ಬೇಡ ಕಣಮ್ಮ, ಅದು ಬೇಡ ಕಣಮ್ಮ ಅಂತ ಹೇಳ್ತಾನೆ. ನಾನು ಇಲ್ಲ ಮಾಡಿ ಬಲವಂತವಾಗಿ ಒಂದೇ ಒಂದು ಸರಿ ತಿನ್ನೋಡು ಅಂತ ಅಂದಮೇಲೆ ಆವಾಗ ಅವನಿಗೆ ಟೇಸ್ಟು ಯಾವಾಗ ಸಿಗುತ್ತೋ ಅವಾಗ ಅವನು ನಮ್ಮ ಮಾಡು ಅಂತ ಹೇಳ್ತಾನೆ. ಅವನನ್ನು ತೊಗೊಂಡು ಹೋದ. ಇವಾಗ ತಿಂಡಿ ತಿನ್ನಬೇಕು. ತಿಂಡಿ ತಿಂದ್ಬಿಟ್ಟು ಹೊಲ್ದ ಹತ್ರ ಹೋಗಬೇಕು. ನಂದೀಶ್ ಅವ್ರು ಬೇರೆ ನನಗೆಲ್ಲ ಕೆಲಸ ಇದೆ, ನಾನು ಹೋಗ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಇವತ್ತು ನನ್ನ ಡ್ಯೂಟಿ. ಬಟ್ಟೆ ಅಂತೂ ಬೀರುಗೆ ಎತ್ತಿಡೋದು ಒಂದಷ್ಟು ಇದೆ. ಒಂದೆರಡು ದಿನದಿಂದ ಹುಷಾರಿರ್ಲಿಲ್ಲಲ್ವ, ಹಾಗಾಗಿ ಒಂದಷ್ಟು ಬಟ್ಟೆ ಎಲ್ಲ ರಾಶಿ ಮಾಡ್ಕೊಬಿಟ್ಟಿದ್ದೀನಿ. ಸ್ವಲ್ಪ ವಾರ್ಡ್ರೋಬ್ಗೆ ಇವತ್ತು ಬಟ್ಟೆಗಳನ್ನೆಲ್ಲ ಎತ್ತಿ ಇಡಬೇಕು. ಫಸ್ಟು ತಿಂಡಿ ತಿನ್ನೋಣ. ಏನು ಹುಲ್ ಕುಯ್ಯೋದು ಬೇಡವಾ? ಮತ್ತೆ ನೀವೇ ಕೊಯ್ತಾ ಇದ್ದೀರಾ ಸಾರ್? ಬಂಗಾರು ಮಗನೇ, ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಏನಾದರೂ ಒಂದೆರಡು ಲೈನ್ ಹೇಳ್ಬಿಟ್ಟು ಲಾಸ್ಟಲ್ಲಿ ಬಂಗಾರು ಅಂತಾರೆ. ಯಾಕೆ? ಯಾಕೋ ಏನಾಯ್ತಲ್ಲಿ? ಆಹಾ ಅಣ್ಣ, ಹಾಂ, ಓ ಆವಿದ್ಬಿಡ್ತದ ಆವಲ್ಲಿ. ಅಲ್ಲಿ ಆವಿದ್ಬಿಟ್ಟಿದೆ, ನೀನು ಅಷ್ಟೊಂದು ಸಮಾಧಾನವಾಗಿ ಕುತ್ಕೋತಾ ಇದ್ದ. ಅಯ್ಯ ಬಾ ಈ ಕಡೆ, ನಾನು ಕುಯ್ತೀನಿ. ಮಕ ಎಲ್ಲ ಕುರುಪು ನನ್ನ ಮಗಂದು. ಸಾಯಂಕಾಲ ನೀವೇನು ಬರಂಗಿಲ್ಲ, ನಾನು ಅಪ್ಪ ಇಬ್ಬರೇ ಹೋಗೋದು. ನೀವು ಟ್ಯೂಷನ್ಗೆ ಹೋಗೋದು. ಲೀವು ಲೀವು ಇಲ್ಲ, ಏನೂ ಇಲ್ಲ. ನನ್ನ ಜೊತೆ ಬರಬೇಡಿ ಅಷ್ಟೆ. ನೀನು ಬಂದರೆ ನಾನು ಬರಲ್ಲ, ನಾನು ಬಂದರೆ ನೀನು ಹೋಗ್ಬೇಡ. ಏನು ಮಾಡ್ತೀಯ ಈಗ? ಹೆಂಗೆ ಕುಯ್ದ್ರಿ ಮೇವ್ನ? ರವಿಚಂದ್ರನ್ ಒಂದು ಪಿಕ್ಚರಲ್ಲಿ ಕುಯ್ತಾರಲ್ಲ, ನಮ್ಮ ಅಪ್ಪಂದೇನು ಹೋಗ್ಬೇಕಾ ನಿಮ್ಮ ಅಪ್ಪಂದಲ್ಲ ಅಂತ ಹಾಗೆಲ್ಲ ಕೊಯ್ದಾಕ್ತಾರೆ ರಕ್ಷಿ ಅತ್ತಾಗೆ. ಕುಡ್ಲು ಕೊಡವಾ?
ಯಪ್ಪ ಯಪ್ಪ ಎಲ್ಲ ಆಯಿತು. ಅಂದರೆ ಸಂಜೆ ಡ್ಯೂಟಿ ನಮ್ಮದಿದ್ದೇ ಇದೆಯಲ್ಲ, ಹಾಲು ಕರಿಯೋದು, ಹಾಲು ಹಾಕೋದು ಎಲ್ಲ ಡ್ಯೂಟಿ ಆಯಿತು. ಪರೀಕ್ಷಿತ್ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ನಾವು ಇವಾಗ ಒಂದು ಮದುವೆಗೆ ಹೋಗಬೇಕು, ರೆಡಿ ಆಗಬೇಕು. ಮದುವೆ ಅಂತ ಬಂದಿದ ತಕ್ಷಣ ಯಾವ ಸ್ಯಾರಿ ಹಾಕೋಬೇಕು, ಎಲ್ಲ ಹೆಣ್ಮಕ್ಳಿಗೂ ಇದೇನೇನೆ. ಅದಕ್ಕೆ ನೋಡ್ತಾ ಇದ್ದೀನಿ ಯಾವ್ದು ಹಾಕ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಗಂಡು ಮಕ್ಳೇನು ಟಕ್ ಟಕ್ ಅಂತ 5 ನಿಮಿಷಕ್ಕೆ ರೆಡಿ ಆಗಿಬಿಡ್ತಾರೆ. ನಮ್ಮದೇ ಸ್ವಲ್ಪ ಲೇಟು. ಈ ಒಂದು ಹ್ಯಾಂಡ್ ಬ್ಯಾಗ್ನ ತೊಗೊಂಡೋಗೋಣ ಅಂದ್ಕೊಂಡಿದ್ದೀನಿ. ಫಸ್ಟು ಸ್ಯಾರಿ ಸೆಲೆಕ್ಟ್ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗ್ಬೇಕು. ರಕ್ಷಿ ಮಾಡ್ತಾ ಇದ್ದಾನೆ, ಅವ್ನು ಬರಲಿ ಅಂತ ವೇಟಿಂಗು. ಅಷ್ಟರಲ್ಲಿ ನನ್ನ ಸ್ಯಾರಿ ಯಾವುದು ಅಂತ ಸೆಲೆಕ್ಟ್ ಮಾಡಿ ಇಟ್ಬಿಡ್ತೀನಿ. ಇದಾ ಇದಾ
ಅದು
ಇದು ಪಿಂಕು ಗ್ರೀನ್ ಮಗನೇ. ಈಗ ಇದು ಚೆನ್ನಾಗದ?
ಅದೇ ಚೆನ್ನಾಗಿರೋದು.
ಇದು ಚೆನ್ನಾಗಿಲ್ವಾ? ಏ, ಇದು ಆಲ್ರೆಡಿ ಉಟ್ಕೊಂಡಿದ್ದೀನಿ ಕಣೋ.
ಇದು ಉಡ್ಕೊಂಡಿದ್ಯಾ?
ಅಂದರೆ ಈಗ ರೀಸೆಂಟಾಗಿ ಉಟ್ಕೊಂಡಿದ್ದೆ ಅಂತ ಅನಿಸುತ್ತೆ ಇದನ್ನ. ಅಪ್ಪ ಬರಲಿ ಇರು. ಅಪ್ಪ ಇವೆರಡರಲ್ಲಿ ಯಾವ್ದು ಚಾಯ್ಸ್ ಮಾಡ್ತಾ ಅದು ನಿನಗಿವಾಗ ಯಾವುದು?
1 2 3 4 5 6 7 8 9 10 ಇದೆ.
ಹಾಂ, ಇದೆ <laughs> ಈಗ ತಾನೇ ಅದು ಒಂದೇ.
ಇದೆ. ಆ ಕಡೆ
ಇದು ನನ್ನ ಒಂಥರ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು. ಅದಕ್ಕೆ ರಕ್ಷಿ ಕೇಳ್ತಾ ಇದೆ ಇದು ಅಂತ ಹೇಳಿದ್ದಾನೆ. ಈಗ ಫಸ್ಟು ಫ್ರೆಶ್ ಅಪ್ ಆಗಿ ಬರ್ತೀನಿ, ಆಮೇಲೆ ರೆಡಿ ಆಗೋದು. ನೋಡಿ, ಬ್ಲೌಸ್ ಸ್ಟಿಚಿಂಗ್ ಕೊಟ್ಟಿದ್ದಾಗ ಇದೊಂದು ಮಿಸ್ಟೇಕ್ ಮಾಡಿಬಿಟ್ಟಿದ್ದಾರೆ. ಸದ್ಯ ನನ್ನ ಪುಣ್ಯಕ್ಕೆ ಅದು ಸುಟ್ಟೋಗಿಲ್ಲ, ಸುಟ್ಟೋಗಿದ್ದಿದ್ರೆ ಅಷ್ಟೇ ಕತೆ. ನೋಡಿ, ಇದು ತುಂಬ ಸಿಲ್ಕ್ ಅಂತ ಅನಿಸುತ್ತೆ. ಅವ್ರು ಐರನ್ ಮಾಡಬೇಕಾದ್ರೆ ಸ್ವಲ್ಪ ಅದು ಐರನ್ ಹಿಡ್ದಂಗೆ ಆಗಿದೆ. ಕಾಣಿಸ್ತಿದ್ಯಾ?
ಉಯ್, ಇದು ಯಾವ್ದು?
ಸೀರೆ ಸೆಲೆಕ್ಟ್ ಆಯಿತು. ಇವಾಗ ಪಟ್ ಅಂತ ರೆಡಿ ಆಗೋದಷ್ಟೇ.
ನಾನು ಇದ ಕಟ್ಟಿನಿ.
ಎಲ್ಲರೂ ರೆಡಿನಾ?
ಹಾಯ್ ಅಲ್ಗಿಂಜಿ. ಥೂ, ನಾಯಿ ಥರ ಮಾಡಬಾರ್ದು ಮಕನ.
ಯಾವ ಥರ ರೆಡಿಯಾಗಿದ್ದೀವಿ ನೋಡಿ.
ಚೆನ್ನಾಗಿ ರೆಡಿ ಆಗಿದೆಯಾ?
ಮ್ಯಾಚಿಂಗ್ ಮ್ಯಾಚಿಂಗ್ ರೀ. ನಾನು ನೀನು
ಇಲ್ಲ, ಸುಮಾರು ಮ್ಯಾಚಿಂಗು.
ರೀ, ನಾನು ಹೆಂಗೆ ರೆಡಿ ಆಗಿದ್ದೀನಿ ತೋರಿಸ್ರಿ.
ಸುಮಾರಾಗಿ ಆಗಿದೆಯಾ?
ತೋರಿಸ್ತೀರಾ ತೋರ್ಸಲ್ವ ಇವಾಗ?
ಹೆಂಗೆ ತೋರಿಸ್ಬೇಕು?
ವಿಡಿಯೋ ಮಾಡಿ ತೋರಿಸ್ಬೇಕು.
ಕೊಡು, ತೋರಿಸ್ತೀನಿ.
ಹ್ಞೂ, ಕಾಣಿಸ್ಲಿಲ್ವಾ?
ಹಾಂ, ಈಗ
ಹ್ಞೂ ಹ್ಞೂ ಹ್ಞೂ
ಬಾ ಮುಂದೆ.
ಫುಲ್ ಬಂತಾ?
ಇವಾಗ ರೆಡಿಯಾಗಿ ಮನೆಯಿಂದ ಹೊರಟ್ವಿ. ಅಂದವೇ ಹಂಗೆ ಚಿಕ್ಕಮ್ಮರಿಗೂ ಕಾಲ್ ಮಾಡಿದ್ವಿ. ಅವರು ನಾವು ನೀವು ಬರೋಷ್ಟ್ರಲ್ಲಿ ಬರ್ತೀವಿ ಬನ್ನಿ ಅಂತ ಹೇಳಿದ್ರು. ನಾನು ಅವರೆಲ್ಲ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ್ರಲ್ಲ ಅಂತ ಬೆಳಗ್ಗೆ ಹೋಗೋಣ ಅಂತ ನಂದೀಶ್ ಅವ್ರಿಗೆ ಹೇಳಿದ್ದೆ. ಆಮೇಲೆ ಸಡನ್ ಪ್ಲ್ಯಾನ್ ಆಗಿ ಎಲ್ಲ ನೈಟೇನೇ ಮದುವೆಗೆ ಬಂದರು. ಅವರು ಬರ್ಬೇಕಾದ್ರೆ ನಾವೆಲ್ಲೇ ಹೋಗ್ಬೇಕಾದ್ರೂ ಎಲ್ಲರೂ ಆಲ್ಮೋಸ್ಟ್ ಎಲ್ಲರೂ ಫ್ಯಾಮಿಲಿ ಒಟ್ಟಿಗೆ ಹೋಗ್ತೀವಿ. ಅವರು ಬರಬೇಕಾದ್ರೆ ಫೋನ್ ಮಾಡಿದರು, ಮಗ ನೀವು ಬರ್ತೀರಾ, ನಾವು ಬರ್ತೀವಿ, ರೆಡಿ ಆಗ್ತೀವಿ ಬನ್ನಿ ಅಂತ ಹೇಳ್ಬಿಟ್ಟು. ಅದೊಂದು ನಮ್ಮದೊಂದು ಕೂಡು ಕುಟುಂಬ, ಯಾವಾಗಲೂ ನಾವು ಅದೇ ರೀತಿ ಇರಬೇಕು ಅನ್ನೋದು ನನ್ನ ಖುಷಿ. ಫೈನಲಾಗಿ ಚೌಟ್ರಿ ಹತ್ರ ರೀಚ್ ಆದ್ವಿ.
ತುಂಬಾ ಲಾಂಗ್ ಟೈಮ್ ಆಗಿತ್ತು ನಾನು ಚಂದು ಮೀಟ್ ಮಾಡಿ.
ಅದಕ್ಕೆ ಬಂದ್ಬಿಡ್ತೀನಿ ಬಿಡು ನೆಕ್ಸ್ಟ್ ವಾರ ನಿಮ್ಮೂರಿಗೆ.
ರಕ್ಷಿ ಬರ್ಡೇಲಿ, ರಕ್ಷಿ ಬರ್ಡೇಲಿ ನೋಡಿದ್ದು. ತಿರ್ಗಿ ಇವಾಗ ಅಜ್ಜಿಗೆ ಆಯ್ತಾ ಇಲ್ಲ, ಅದಕ್ಕೆ ಇಟ್ಕೊಳ್ಳಿ ಅಜ್ಜಿನ ಇಡ್ಕೋಬೇಕು.
ನಿಮ್ಮೂರಿಗೆ ನೆಕ್ಸ್ಟ್ ವಾರ ಬಂದ್ಬಿಡ್ತೀನಿ.
ಎಲ್ಲರೂ ಒಬ್ರಿಗಿಂತ ಒಬ್ರು ಚೆನ್ನಾಗಿ ರೆಡಿಯಾಗಿದ್ವಿ, ಒಬ್ರಿಗಿಂತ ಒಬ್ರು ಕಲರ್ಫುಲ್ಲಾಗಿ ತುಂಬ ಸಖತ್ತಾಗಿ ಕಾಣಿಸ್ತಾ ಇದ್ವಿ. ಸ್ಟೇಜ್ ಮೇಲೆ ಬಂದ್ವಿ ಫೋಟೋಸ್ ತೆಗೆಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ತುಂಬಾ ಕ್ರೌಡ್ ಇತ್ತು. ಫೋಟೋಸ್ ತೆಗೆಸ್ಕೊಂಡು ಕೆಳಗಡೆ ಬಂದ್ವಿ. ಸರಿಯಾಗಿ ಅಲ್ಲಿ ವೀಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಸ್ವಲ್ಪ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ನಾವು ಹೋದಾಗ ಟೈಮ್ ಒಂದು 8:30 ಆಗಿತ್ತು ಅಂತ ಅನಿಸುತ್ತೆ. ನಾವು ಯಾವುದೇ ಫಂಕ್ಷನ್ ಅಟೆಂಡ್ ಮಾಡಿದ್ರೂ ನಮ್ಮದು ಮತ್ತು ಈ ಚಿಕ್ಕಮ್ಮಂದು ಮಾತುಕತೆ ಇದ್ದೇ ಇರುತ್ತೆ. ಇವರು ಚಿಕ್ಕಮ್ಮ ನಂಬರ್ 2, ಇವರು ನಾವು ತುಂಬಾ ಮಾತಾಡ್ತಾ ಇರ್ತೀವಿ.
ಯಾರು ಚೆನ್ನಾಗಿ ನಾನಲ್ವೇ ನೇಮು? ನಾನು ಅದ್ರಲ್ಲಿ ಯಾರು ನೇಮು? ನಾನು ನೇಮು, ನಾನು ಕರ್ಕೊಂಡು ಹೋಗೋದು. ನಾನು ನಾನು ಅವಳು ನೆನ್ನೆ ಏನಂತ ಗೊತ್ತಾ? ನೆನ್ನೆ ಏನಂತ ಗೊತ್ತೇನ ಅವಳು? ಅಮ್ಮ ನೀನು ಅತ್ತೆ ಜೊತೆ ಗಾಡಿ ಊಟಿಗಾಗ್ಲಿ ಏನಾರಾಗ್ಲಿ ಕರ್ಕೊಂಡು ವಾ. ಚಂದು ಏನ್ ಚೆನ್ನಾಗದೆ? ಏಮಿ ನಿಂಗೇನ್ ಫೇವ್ರೇಟು? ಗೋಬಿ ಅವಳಿಗೆ ಬೇಕಾ ಸ್ವಲ್ಪ? ಇನ್ನೂ ಸ್ವಲ್ಪ ಏಮನತ್ತ? ಇನ್ನೊಂದು ಸ್ವಲ್ಪ ಗೋಬಿ, ಬರ್ಫಿ ಬರ್ಫಿ ಗೋಬಿ. ನಾಚಿಕೆ ಪಾಪ ನಮ್ಮ ಹುಡುಗಿಗೆ.
ನಮಗೆ ವೆಜ್ ಬಿರಿಯಾನಿ ಇಷ್ಟ. ವೆಜ್ ಬಿರಿಯಾನಿ ಬಂದ್ರೆ ಸರಿಯಾಗಿ ಹಾಕ್ಸ್ಬೇಕು.
ತಿನ್ಬಿಡವ, ಆಯ್ತು. ತಿನ್ಬಿಟ್ಟು ಟೇಸ್ಟ್ ಹೆಂಗದೆ ಹೇಳ್ಬಿಡು, ಆಮೇಲೆ ನಾನು ತಿಂತೀನಿ. ಚಂದ ಹೆಂಗದೆ ಟೇಸ್ಟು? ಬಿಸಿ ಬಿಸಿ ಚೆನ್ನಾಗಿಲ್ವಾ?
ಪನ್ನೀರ್ ಹಾಕಿದ್ದಾರೆ.
ಹಾಂ.
ನಾವು ಮೇಲಿನ ರಿಲೇಟಿವ್ಸ್ನ ಮಾತಾಡಿಸ್ತಾ ಇದ್ವ. ಅಷ್ಟರಲ್ಲಿ ನಂದೀಶ್ವರ್ ಬಂದು ಊಟಕ್ಕೆ ಕುತ್ಕೊಬಿಟ್ಟಿದ್ರು. ಅವರು ನಾನು ಹಿಂದೆನೇ ಬರ್ತಾ ಇದ್ದೀನಿ ಅಂತ ಹೇಳಿ ಬಂದ್ಬಿಟ್ಟಿದ್ರು. ಹಾಗಾಗಿ ಊಟಕ್ಕೆ ಅವ್ರು ಸಪ್ರೇಟ್, ನಾವು ಸಪ್ರೇಟ್ ಆಗಿಬಿಟ್ಟಿದ್ವಿ. ಅವ್ರು ಊಟ ಮಾಡ್ಕೊಂಡ್ಬಂದು ನಮ್ಮನ್ನು ರೇಗಿಸ್ತಾ ಇದ್ದಾರೆ. ನಾನಂತೂ ಯಾವುದೇ ಕಾರಣಕ್ಕೂ ಎಲೆನಲ್ಲಿ ಊಟ ಬಿಡೋದಿಲ್ಲ. ಚಂದು ಎಲ್ಲ ಬಿಟ್ಟಿದ್ರು, ಅದಕ್ಕೆ ಅವ್ರಿಗೆ ಚಂದು ಹೇಮಂಗೆಲ್ಲ ಅವ್ರು ತುಂಬ ರೇಗಿಸ್ತಾ ಇದ್ರು.
ಬಾಯ್ ಬಾಯ್ ಬಸ್ಸು.
ನಾವು ಐಸ್ ಕ್ರೀಮ್ ತಿಂತೀವಿ ಗೈಸ್.
ನಾನ್ ಮಾಡ್ತೀನಿ ಬೈ.
ನೀನೊಂದು ಐಸ್ ತಗೋ ಅಲ್ಲಿ. ಅವಳಿಗೊಂದು ತಿನ್ಕೊಂಡೋಯ್ತಾವಳು.
ಬೇಡ ಬೇಡ ಬೇಡ.
ಅವಳೇ ತಿನ್ನೋದು.
ತಿನ್ನೋದಕ್ಕೂ ನೆಮ್ಮದಿ ಆಗ್ಬಿಟ್ಟು.
ನಿಜ ಗೊತ್ತಾ ಅವನಿಗೆ?
ಗೊತ್ತೇ ಇಲ್ಲ.
ನೋಡು, ಅವನ ಜೊತೆ ಹೋಗ್ಬಿಟ್ಟು ಇಲ್ಲಿ ಹೆಂಗ್ ನಿಂತ್ಕೊಂಡದ ಅಕ್ಕಿ
ಅವಳೆ ಏ ಬಾಯ್ ಬಾಯ್ ಹೇಳ್ತಿದ್ದೀನಿ ತಿನ್ನೆ ಅಂತ. ಹೆಂಗಡ್ತಾವಳು ತಿನ್ಕೋ. ಅಯ್ಯೋ ತಿನ್ಚಂದು.
ನಿನ್ ಗಂಡ ಏಯ್, ಅಲ್ಲಿ ವಿಡಿಯೋ ಮಾಡಿ ಬಂದೆ ನಂಗೆ ಒಂದು ಎರಡು.
ಆ ಏಮಗ್ ಒಂದೆರಡು ಫೋಟೋ ತಗೊಡ್ಬೇಕಾಗಿತ್ತು, ಓಡ್ತಾವಳೆ. ನನ್ನ ಗಂಡ.
Your husband.
ಏ
ಗೈಸ್, ಕ್ಲೀನಾಗಿ ಫೋಟೋ ಶೂಟ್ ಮಾಡಿಲ್ಲ. ಅಲ್ಲಿ ಮಾಮ ಬೈತಾ ಇದೆ ನೋಡಿ. ಅಲ್ಲಿನ ತಾರೆ ಬಂದಿಲ್ಲ.
ಅದೇನೇನೇನೆ
ಪಾಪ ಸ್ವಲ್ಪ ಏಮು ಫೋಟೋಸ್ ತಕ್ಕೊಡು ಅಂತ ಅಂದ್ಲು. ನೀಟಾಗಿ ಫೋಟೋಸ್ ತೆಗೆಯೋದಕ್ಕೆ ಆಗಲೇ ಇಲ್ಲ. ನೋಡಿ, ಎಲ್ಲೇ ಫಂಕ್ಷನ್ ಅಟೆಂಡ್ ಮಾಡಿದ್ರು ಇದೇ ರೀತಿಯೇ ಎಲ್ಲ ಬೇಗ ಹೋಗಬೇಕು. ನಾವು ರಿಟರ್ನ್ ಹೋಗಬೇಕಿತ್ತು. ಮತ್ತು ಅವರೆಲ್ಲರೂ ಫಂಕ್ಷನಿಗೆ ಬಂದಿದ್ದೂ ಲೇಟಾಗಿತ್ತು. 8:30, 8:30 ಆಗಿತ್ತು ಕರೆಕ್ಟಾಗಿ ಅವರು ಬಂದಾಗ. ನಾವು ಅಷ್ಟೊತ್ತಿಗೆ ಬಂದು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಾಯಿದ್ವಿ. ಇವರೆಲ್ಲರೂ ಫಸ್ಟು ಮನೆಗೆ ಒಂದು ರೌಂಡ್ ಹೋದರು. ಆಮೇಲೆ ನಾವು ಎಲ್ಲ ಮನೆಗೆ ಹೋಗ್ಬಿಟ್ಟು ಎಲ್ಲರನ್ನೂ ಮಾತಾಡಿಸ್ಕೊಂಡು ಮತ್ತೆ ರಿಟರ್ನ್ ಆದ್ವಿ. ಬಾವು ಫಂಕ್ಷನಿಗೆ ಬಂದಿರಲಿಲ್ಲ.
ಚೆನ್ನಾಗಿದ್ಯಾ ಬಂಗಾರಿ? ಕಣ್ಬಿಡುವ, ತಿರ್ಗು ಈ ಕಡೆ, ಈ ಕಡೆ ಕಣ್ಬಿಡ.
ಮಾತಾಡ್ದನು.
ಚೆನ್ನಾಗಿದ್ಯಾ?
ನನ್ನ ಆಲ್ ಟೈಮ್ ಫೇವ್ರೆಟ್ ಸ್ಪಾಟ್ ಅಂದರೆ ರಾಮನಗರ. ನನಗೆ ರಾಮನಗರ ಅಂದರೆ ತುಂಬಾ ಇಷ್ಟ.
ಬಂದು ಫ್ರೆಶ್ ಅಪ್ ಆಗಿ ಎಲ್ಲ ಆಯಿತು. ಯಾಕೋ ತುಂಬ ನಾನು ಸ್ವಲ್ಪ ದೃಷ್ಟಿ ತೆಗೆಸ್ಕೊಳ್ಳೋದೆಲ್ಲ ಕಮ್ಮಿನೇ, ಇವತ್ತು ಯಾಕೋ ಜಾಸ್ತಿ ದೃಷ್ಟಿ ಆಗಿತ್ತು ಅಂತ ಅನಿಸುತ್ತೆ. ಬಂದಿದ ತಕ್ಷಣ ಒಂಥರ ಆಗ್ತಾಯಿತ್ತು, ನನಗಂತೂ ಆಗ್ತಾನೇ ಇರಲಿಲ್ಲ. ಅದಕ್ಕೆ ಪಾಪ ಇವತ್ತು ನಮ್ಮ ಅತ್ತೆನೂ ಇರಲಿಲ್ಲ ದೃಷ್ಟಿ ತಗೊಳಕ್ಕೆ, ನಮ್ಮ ಪತಿರಾಯನೇ ದೃಷ್ಟಿ ತೆಗೆದು ಕೊಟ್ಟರು. ಅದಕ್ಕೆ ರೇಗಿಸ್ತಾ ಇದ್ದೆ ನಾನು ಅವ್ರಿಗೆ. ಪಾಪ ನಾನು ಸುಮ್ಮನೆ ಒಂದು ಕಡೆ ಕುತ್ಕೊಂಡ್ಬಿಟ್ಟಿದ್ದೆ ಬಂದಿದ್ದ ತಕ್ಷಣ. ಅದಕ್ಕೆ ನೀನು ರೆಡಿಯಾಗೋದಕ್ಕೆ ಹಿಂಗೆಲ್ಲ ಇದು ಮಾಡ್ಕೊಳ್ಳೋದು ಯಾಕೆ ನಿನಗೆ ಅಂತ ಬೈಕೊಂಡು ಬೈಕೊಂಡು ಪಾಪ ಅವರನ್ನೇ ದೃಷ್ಟಿ ತೆಗೆದು ಬಿಸಿನೀರು ಕಾಯೋದಕ್ಕಿಟ್ಟಿದ್ದೆ, ಸ್ವಲ್ಪ ಬಿಸಿನೀರು ಕುಡಿಯೋಣ ಅಂತ ಹೇಳ್ಬಿಟ್ಟು. ಒಂದೊಂದು ಸರಿ ಚೆನ್ನಾಗೇ ಇರ್ತೀವಿ ನೋಡಿ, ಹಂಗೆ ಹೋಗ್ಬೇಕಾದ್ರೆ ಎಷ್ಟು ಖುಷಿ ಖುಷಿಯಾಗಿ ನಗ್ನಗ್ತಾ ರೆಡಿಯಾಗಿ ಹೋಗ್ಬಿಟ್ಟು ಮನೆಗೆ ಬರುವಷ್ಟರಲ್ಲಿ ಈ ಕತೆ.
ನಾನು ಈ ಥರ ಎಲ್ಲ ಸಾಮಾನ್ಯವಾಗಿ ಅಷ್ಟೊಂದೆಲ್ಲ ದೃಷ್ಟಿ ತೆಗೆಸ್ಕೊಳ್ಳೋದೆಲ್ಲ ಏನಿಲ್ಲ. ಹೋಗಿದ್ದು ಕೆಲವೊಬ್ಬರು ಪಾಪ ಬಂದಿದ ತಕ್ಷಣ ತೆಗೆಸ್ಕೊಳ್ಳೇಬೇಕು, ಆ ಥರ ಅಭ್ಯಾಸ ಇರುತ್ತೆ. ನನಗೇನು ಆ ಥರ ಅಭ್ಯಾಸ ಇಲ್ಲ. ತುಂಬ ಈ ರೀತಿ ಆರೋಗ್ಯ ಆಗದೆ ಇದ್ದಾಗ ಅಂಥ ಟೈಮಲ್ಲಿ ಅಷ್ಟೇನೇನೇ ದೃಷ್ಟಿ ತೆಗೆಸ್ಕೊಳ್ಳೋದು. ನಾನು ಎಲ್ಲೇ ಫಂಕ್ಷನ್ಗೆ ಹೋಗಿ ಅಟೆಂಡ್ ಮಾಡಿ ಬಂದ್ರೂ ಬಂದಿದ ತಕ್ಷಣ ನೀಟಾಗಿ ಮುಖ ತೊಳೆದ್ಬಿಟ್ಟು ಡ್ರೆಸ್ ಚೇಂಜ್ ಮಾಡಿ ಒಂದು ಗ್ಲಾಸ್ ಬಿಸಿನೀರು ಕಾಯಿಸ್ಕೊಂಡು ಕುಡಿದ್ರೆ ಅಲ್ಲಿಗೆ ಆರಾಮಾದೆ ಅಂತ. ಇವತ್ತು ಯಾಕೋ ಆಗಲೇ ಇಲ್ಲ. ಅದಕ್ಕೆ ನನ್ನ ಪಾಪ ನಾನು ಬಂಧನ ನೋಡೋಕ್ಕಾಗದೆ ನಂದೀಶ್ವರನೇ ಬಾ ಆಯಿತು ನಾನೇ ತಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಪಾಪ ಅವರೇ ತಕ್ಕೊಟ್ರು. ನಾನೇ ತಕ್ಕೋತೀನಿ ಬಿಡಿ ಅಂದೆ. ಬೇಡ ಬಾ ಅಂದ್ಬಿಟ್ಟು ಪಾಪ ತೆಗೆದ್ರು. ರಕ್ಷಿ ಆಗಲೇ ಬರ್ತಾ ಇದ್ದಂಗೆ ನಿದ್ದೆ ಅವನಿಗೆ, ಪಾಪ ಅವನು ಮಲ್ಕೊಂಡ. ಒಂಥರ ಚೆನ್ನಾಗಿತ್ತು ಎಲ್ಲರೂ ಫ್ಯಾಮಿಲಿ ಎಲ್ಲ ಹೋಗಿ ಬಂದಿದ್ದು. ಬೆಳಗ್ಗೆಗೆ ಕೆಲಸ ಇಲ್ಲ ಅಂದಿದ್ರೆ ಬೆಳಗ್ಗೆನೇ ಹೋಗಿ ಬರ್ಬೋದಾಗಿತ್ತು, ಆದರೆ ಬೆಳಗ್ಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ನಾವು ಈಗಲೇ ಹೋಗಿ ಬಂದ್ಬಿಟ್ವಿ. ಪಾಪ ಹೆಂಗೋ ಚಿಕ್ಕಮ್ಮರೆಲ್ಲರೂ ಇವಾಗಲೇ ಬಂದಿದ್ದರು, ಒಂಥರ ಖುಷಿ ಆಯಿತು ಎಲ್ಲರೂ ಹೋಗಿ ಬಂದಿದ್ದು. ಇವಾಗ ಮಲ್ಕೋಬೇಕು. ಯಪ್ಪ ದೇವರೇ, ಎಷ್ಟು ಹರಡ್ಕೊಂಡಿದ್ದೆ ರೂಮ್ ಅಂದರೆ ತೋರಿಸ್ತೀನಿ ರೀ. ಇದ್ದೇನೆ ರಕ್ಷಿ ಇಲ್ಲಿ ಹಾಕಿದ್ದಾನೆ. ಯಪ್ಪ, ಎಲ್ಲಾದರೂ ಹೋಗೋದು ಸಾಕು, ಇದನ್ನೆಲ್ಲ ಬಂದು ಎತ್ತಿಡೋದು ಸಾಕು. ನೋಡ್ತಾ ಇದ್ದಂಗೆ ತಲೆ ತಿರುಗ್ತಾ ಇದೆ ನನಗೆ. ಎಲ್ಲರೂ ಒಂದು ಫಂಕ್ಷನ್ ಅಟೆಂಡ್ ಮಾಡೋಕ್ಕೆ ಹೋದರೆ ಎಲ್ಲರ ಮನೇಲೂ ಇದೆ ಅಂತ ಅನಿಸುತ್ತೆ. ಹೋಗೋ ಗಡ್ಬಿಡಿನೆಲ್ಲ ತೆಗೆದು ಎಳೆದು ಬಿಸಾಕಿ ಡ್ರೆಸ್ ಚೇಂಜ್ ಮಾಡಿ ರೆಡಿಯಾಗಿ ಹೋಗ್ಬಿಡ್ತೀವಿ. ಬಂದು ನೋಡೋಷ್ಟರಲ್ಲಿ ಫಂಕ್ಷನು ಸಾಕು, ಎಲ್ಲ ಸಾಕು ಅಂತ ಅನಿಸುತ್ತೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಮಗೆಲ್ಲರಿಗೂ ಏನು ಅನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಆದಷ್ಟು ಪ್ಲೀಸ್ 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 ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ. ನಾನು ಜಾಸ್ತಿ ಹೇಳ್ತಾ ಇರ್ತೀನಿ subscribe ಮಾಡ್ಕೊಂಡು ನೋಡಿ ಅಂತ. ಇನ್ನೇನು ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ ನಂದು, ಸಬ್ಸ್ಕ್ರೈಬರ್ ಅಂದರೆ ಮೊನಿಟೈಸ್ ಆನ್ ಆಗುತ್ತೆ. ಹಾಗಾಗಿ ಎಲ್ಲರಿಗೂ ಹೇಳೋದೊಂದೇ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಆದಷ್ಟು ನನ್ನ ಚಾನಲ್ನ subscribe ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈ ಒಂದು ಪುಟಾಣಿ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. See in the next vlog. Love you all. Bye bye. Good night.